ಪ್ರತಿದಿನ ನೀವು ವಾಟ್ಸಪ್, ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಪದೇ ಪದೇ ಸ್ಟೇಟಸನ್ನು ಬದಲಾಯಿಸೋದ್ರಿಂದ ಹಾಗೂ ಬೇರೆಯವರ ಸ್ಟೇಟಸ್ಗಳನ್ನು ನೋಡ್ತಾ ಕೂರೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆಗಳು ಆಗಲ್ಲ. ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗಬೇಕಂದ್ರೆ ಮೊದಲು ನಿಮ್ಮನ್ನು ನೀವು ಬದಲಾಯಿಸ್ಕೋಬೇಕು. ಸಾಧ್ಯವಾದಷ್ಟು ನಿಮ್ಮ ಹವ್ಯಾಸಗಳನ್ನು ಕೂಡ ಬದಲಾಯಿಸಬೇಕು. ಅದು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸುತ್ತೆ. ಎಲ್ಲಿ ಹುಟ್ಟಬೇಕು ಅನ್ನೋದು ನಿಮ್ಮ ಕೈಲಿರೋದಿಲ್ಲ, ಆದರೆ ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಿಮ್ಮ ಕೈಲಿರುತ್ತೆ. ಮಾರ್ಟಿನ್ ಲೂಥರ್ ಒಂದು ಕಡೆ ಹೇಳ್ತಾರೆ, ನಿಮ್ಮಿಂದ ಹಾರಾಡಲು ಆಗದೇ ಇದ್ದರೆ ಓಡಿ ಮುಂದೆ ಹೋಗಿ, ಓಡಲು ಆಗದೇ ಇದ್ದರೆ ನಡೆದುಕೊಂಡು ಮುಂದೆ ಹೋಗಿ, ನಡೆದುಕೊಂಡು ಮುಂದೆ ಹೋಗಲು ಆಗದೇ ಇದ್ದರೆ ಹೊರಲಾಡಿಕೊಂಡು ಮುಂದೆ ಹೋಗಿ, ಹೇಗೆ ಬೇಕಾದರೂ ಹೋಗಿ, ಆದರೆ ಎಂದಿಗೂ ಕೂಡ ಮುಂದೆ ಹೋಗೋದನ್ನು ಮಾತ್ರ ನಿಲ್ಲಿಸಬೇಡಿ ಅಂತ. ಫ್ರೆಂಡ್ಸ್, ಈ ಮಾತಿನಲ್ಲಿ ಅದೆಷ್ಟು ಅರ್ಥ ಇದೆ ಅಲ್ವಾ? ನಿಧಾನವಾಗಿ ಮುಂದೆ ಹೋದರೂ ಪರವಾಗಿಲ್ಲ, ನಿನ್ನ ಗುರಿ ಮುಟ್ಟೋವರೆಗೂ ಇಟ್ಟ ಹೆಜ್ಜೆ ಮಾತ್ರ ಹಿಂದಿಡಬೇಡ. ಕೊನೆಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಲಿಲ್ಲ ಅಂದರೆ ಮಾರ್ಗವನ್ನು ಬದಲಾಯಿಸಬೇಕೇ ಹೊರತು ಗುರಿಯನ್ನಲ್ಲ. ದೋಣಿ ದಡ ಸೇರಲು ಮಾರ್ಗ ಬದಲಾಯಿಸುತ್ತೆ ಹೊರತು ದಿಕ್ಕನ್ನಲ್ಲ. ಫ್ರೆಂಡ್ಸ್, ಮುಂದಿನ ವಿಡಿಯೋಗಳಲ್ಲಿ ಇಂತಹ ಒಳ್ಳೆಯ ಕಂಟೆಂಟ್ನ ಜೊತೆಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.